ನಿಮ್ಮ ತಾಲೂಕ್ನವ್ರಂತ ಇವರು ಏಜೆಂಟ್ಗಳಾಗಿ ನಮ್ಮ ತಾಲೂಕಲ್ಲಿ KIADBದು ವ್ಯವಹಾರ ಮಾಡಕ್ ಬಂದವ್ರೆ ಅಂತ. ಈ ಏಜೆಂಟ್ಗಳನ್ನ ಸೃಷ್ಟಿ ಮಾಡಿದವ್ರು ಯಾರು? ಮಾನ್ಯ ಜೆಕೆ ಕೃಷ್ಣಾ ರೆಡ್ಡಿ ಅವರೇ, ನೀವು ಸೃಷ್ಟಿ ಮಾಡಿದ್ದು. ಒಂದು ಚೆಕ್ ಏನಾದರೂ ನೀವು ಸಾರ್ವಜನಿಕವಾಗಿ ಮಸ್ತೇನಹಳ್ಳಿ ಪ್ರದೇಶದಲ್ಲಿ ಇರ್ತಕ್ಕಂಥ ರೈತರದ್ದು ಕೊಡುವಂಥದ್ದಕ್ಕೆ ನಿಮ್ಮ ಕೈಲಿ ಸಾಧ್ಯ ಆಯ್ತಾ? ವ್ಯವಹಾರಗಳು ಮಾಡಿಕೊಂಡು ರಾಜಕೀಯ ಮಾಡೋದು ಏನಾದರೂ ಜೀವನ ಮಾಡಿದ್ರೆ ಅದು ನೀವು. ಬೆಂಗಳೂರಿಂದ ವಲಸೆ ಬಂದು ಇಲ್ಲಿ ರಾಜಕೀಯ ನೆಲೆಯನ್ನ ಕಂಡುಕೊಂಡು 10 ವರ್ಷ ಈ ತಾಲೂಕಿನ ಸರ್ವನಾಶ ಮಾಡಿರ್ತಕ್ಕಂಥವ್ರು ನೀವು. ನಾನು ಪಟ್ಟಿ ಕೊಡ್ತೇನೆ, ನೀವು ಪಟ್ಟಿ ಕೊಡಿ ನೋಡೋಣ ನಿಮ್ಮ ಸಾಧನೆ ಎಷ್ಟು. ರಸ್ತೆಗಳ ಪಟ್ಟಿ ಕೊಡ್ತೇನೆ ನಾನು 2.5 ವರ್ಷದಲ್ಲಿ ಮಾಡಿರ್ತಕ್ಕಂಥದ್ದು, ನೀವು 10 ವರ್ಷದಲ್ಲಿ ಮಾಡಿರುವಂಥ ಪಟ್ಟಿ ಕೊಡಿ, ಯಾವುದಕ್ಕೆ ಯಾವ್ದು ತುಲನೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತೇಳಿ. ರೇಟು ಅವತ್ತು ನಾನು ನಿಗದಿ ಮಾಡಿಸಿದವನು ನಾನು. ಚುನಾವಣೆಯಲ್ಲಿ ನಾವು ಸೋತ್ವಿ, ಅದಾದ್ಮೇಲೆ 25 ಲಕ್ಷ ಮಾಡಿಸ್ತೀವಿ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತೇಳಿ ಆ ಜನರಿಗೆ ಯಾಮಾರಿಸಿ ಓಟ್ ಹಾಕ್ಸ್ಕೊಂಡ್ರು. 25 ಲಕ್ಷ ಮಾಡಿಸಿದ್ರ ಪರಿಹಾರ ಇಲ್ಲ. ಹೋಗಿ ಆ ಪರಿಹಾರ ಏನಾದರೂ ಈ ಥರ ಸಾರ್ವಜನಿಕವಾಗಿ ಕೊಡುವಂಥದ್ದು ಮಾಡಿದ್ರ? ನನ್ನ ಜೋಬಿಯಲ್ಲಿ ಲಿಸ್ಟ್ ಇದೆ ಇವತ್ತು. ನಮ್ಮ ಗೋರಿಬಿದನೂರಿನ ಮಾಜಿ ಶಾಸಕರು ಮಂತ್ರಿಗಳು ಶಿವಶಂಕರ್ ರೆಡ್ಡಿ ಅವರು ಮೊನ್ನೆ ಲಿಸ್ಟ್ ಕೊಡ್ತಾರೆ ನನಗೆ, ನೋಡಿ ನಿಮ್ಮ ತಾಲೂಕ್ನವ್ರಂತ ಇವರು ಏಜೆಂಟ್ಗಳಾಗಿ ನಮ್ಮ ತಾಲೂಕಲ್ಲಿ KIADBದು ವ್ಯವಹಾರ ಮಾಡಕ್ಕೆ ಬಂದವ್ರೆ ಅಂತ. ಈ ಏಜೆಂಟ್ಗಳನ್ನ ಸೃಷ್ಟಿ ಮಾಡಿದವ್ರು ಯಾರು? ಮಾನ್ಯ ಜೆಕೆ ಕೃಷ್ಣಾ ರೆಡ್ಡಿ ಅವರೇ, ನೀವು ಸೃಷ್ಟಿ ಮಾಡಿದ್ದು. ಒಂದು ಚೆಕ್ ಏನಾದರೂ ನೀವು ಸಾರ್ವಜನಿಕವಾಗಿ ಮಸ್ತೇನಹಳ್ಳಿ ಪ್ರದೇಶದಲ್ಲಿ ಇರ್ತಕ್ಕಂಥ ರೈತರದ್ದು ಕೊಡುವಂಥದ್ದಕ್ಕೆ ನಿಮ್ಮ ಕೈಲಿ ಸಾಧ್ಯ ಆಯ್ತಾ? ನಿಮ್ಮ ಜವಾಬ್ದಾರಿ ಏನಿತ್ತು ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿ ಬಗ್ಗೆ? ಒಂದು ಪವರ್ ಸ್ಟೇಷನ್ ವಿದ್ಯುತ್ ಸರಬರಾಜು ಅವರಿಗೆ ಆಗ್ಬೇಕು ಅಂತ ಅದಕ್ಕೆ ನಿಮ್ಮ ಪಾತ್ರ ಏನಿದೆ? ಎಲ್ಲ ನಾನು ಬಂದ ಮೇಲೆ ಅದು ಮಾಡಿದ ಮೇಲೆ ಇವತ್ತು ಕೈಗಾರಿಕೆಗಳ ಸ್ಥಾಪನೆಗೆ ಚುರುಕು ಬಂದಿದೆ. ರೈತರಿಗೆ ಅಲ್ಲಿ ಡೀಮ್ಡ್ ಫಾರೆಸ್ಟ್ ಆಯಿತು, ಸರ್ವೆ ನಂಬರ್ 40 ಮಲ್ಕಾಪುರ, ಇದನ್ನ ಯಾಕೆ ನೀವು ಗಮನಿಸಲಿಲ್ಲ? ಇವತ್ತು ಅದಕ್ಕೆಲ್ಲ ಪರಿಹಾರ ಹುಡುಕುವಂತ ಕೆಲಸವನ್ನ ಮಾಡಿ ಇವತ್ತು ರೈತರದು ಎಕ್ಸ್ಟೆಂಟ್ ಎಲ್ಲ ಮಿಸ್ ಮ್ಯಾಚ್ ಆಗಿರುವಂಥದ್ದೆಲ್ಲ ಇವತ್ತು ಸರಿ ಮಾಡ್ತಾ ಇದೀವಿ. ಗಿಡ ಮಾಲಿಕೆಗಳಿಗೆ ಇವತ್ತು ಬೋಗಸ್ ಮಾಡಿ ಗಿಡ ಮಾಲಿಕೆಗಳು ಇಲ್ಲದೆ ಇರತಕ್ಕಂಥದ್ದು ರಾಜಮಂಡ್ರಿ ಖಮ್ಮಮ್ಮಿಂದ ತಂದು ಗಿಡ ಉಣಿಸಿರೋ ಮಾವಿನ ಗಿಡಗಳಿಗೆ ಬೋಗಸ್ ಬಿಲ್ ಮಾಡ್ಕೊಂಡಿರೋರ್ನ ನೀವು ಪ್ರೋತ್ಸಾಹ ಕೊಟ್ಕೊಂಡಿದ್ರಿ. ಇವೆಲ್ಲ ಇವತ್ತು ಆ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶ ಕುಂಠಿತವಾಗಿ ಆಗುವಂಥದ್ದಕ್ಕೆ ಕಾರಣಕರ್ತರು ನೀವೇ. ಇವೆಲ್ಲ ನೀವು ಅರ್ಥ ಮಾಡ್ಕೊಳ್ತೀರಾ ವಿನಾಕಾರಣ ಪ್ರಾಮಾಣಿಕವಾಗಿ ಇವತ್ತು ರೈತರಿಗೆ ಯಾವುದೇ ರೀತಿ ಸುಲಿಗೆ ಆಗದ ರೀತಿಯಲ್ಲಿ ಅವರಿಗೆ ಪರಿಹಾರ ಕೊಡುವಂಥದ್ದಕ್ಕೆ ನಾವು ಮಾಡಿದ್ದೀವಿ. ನಾನು ಆಗಸ್ಟ್ ತಿಂಗಳಲ್ಲಿ ಮಾನ್ಯ ಮಂತ್ರಿಗಳು MB Patil ಅವರಿಗೆ ಪತ್ರ ಕೊಟ್ಟಿದ್ದೀನಿ. ಇದು ನೇರವಾಗಿ ರೈತರ ಖಾತೆಗೆ ಹೋಗಬೇಕು, ಬೇರೆ ಬೇರೆ ರೀತಿ ಕೇಳ್ಪಡ್ತಾ ಇದೆ, ಇದಕ್ಕೆ ಅವಕಾಶ ಇರಬಾರದು ಅಂತ ಹೇಳಿ ನೀವು DBT ಮುಖಾಂತರ ಹಾಕ್ಬೇಕು ಅಂತ ಪತ್ರ ವ್ಯವಹಾರ ಮಾಡಿ ಅವ್ರು ನೇರವಾಗಿ ಮಾತಾಡಿ ಕೊಟ್ಟಿರ್ತಕ್ಕಂಥವ್ನು. ನಾನು ಇವತ್ತು ಈ ಮಟ್ಟದಲ್ಲಿ ರೈತರ ಹತ್ರ ರೈತರ ಕಷ್ಟದಲ್ಲಿ ಅವರಿಂದ ನಾನು ದುಡ್ಡು ಪಡೆಯುವಂಥ ಕೀಳು ಮಟ್ಟದ ರಾಜಕಾರಣ ನಾನು ಯಾವತ್ತೂ ಮಾಡೋದಿಲ್ಲ. ನನಗೆ ಆ ರೀತಿ ನಮ್ಮ ತಂದೆ ತಾಯಿ ಬೆಳೆಸೂ ಇಲ್ಲ. ಆ ರೀತಿ ಏನಾದರೂ ಮಾಡಿದ್ರೆ ಪರ್ಸೆಂಟೇಜ್ ವ್ಯವಹಾರಗಳು ಮಾಡಿಕೊಂಡು ರಾಜಕೀಯ ಮಾಡೋದು ಏನಾದರೂ ಜೀವನ ಮಾಡಿದ್ರೆ ಅದು ನೀವು. ಬೆಂಗಳೂರಿಂದ ವಲಸೆ ಬಂದು ಇಲ್ಲಿ ರಾಜಕೀಯ ನೆಲೆಯನ್ನು ಕಂಡುಕೊಂಡು 10 ವರ್ಷ ಈ ತಾಲೂಕಿನ ಸರ್ವನಾಶ ಮಾಡಿರ್ತಕ್ಕಂಥವ್ರು ನೀವು. ನಾನು ಪಟ್ಟಿ ಕೊಡ್ತೇನೆ, ನೀವು ಪಟ್ಟಿ ಕೊಡಿ ನೋಡೋಣ ನಿಮ್ಮ ಸಾಧನೆ ಎಷ್ಟು. ರಸ್ತೆಗಳ ಪಟ್ಟಿ ಕೊಡ್ತೇನೆ ನಾನು 2.5 ವರ್ಷದಲ್ಲಿ ಮಾಡಿರ್ತಕ್ಕಂಥದ್ದು, ನೀವು 10 ವರ್ಷದಲ್ಲಿ ಮಾಡಿರುವಂಥ ಪಟ್ಟಿ ಕೊಡಿ, ಯಾವುದಕ್ಕೆ ಯಾವ್ದು ತುಲನೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತೇಳಿ. ಈ ಥರ ಬೇಜವಾಬ್ದಾರಿಯಾಗಿ ಹೇಳಿಕೆ ಕೊಡುವಂಥದ್ದನ್ನ ಬಿಟ್ಟರೆ ಭವಿಷ್ಯ ಒಳ್ಳೇದಾಗ್ತದೆ. ನಿಮಗೆ ಅವಕಾಶ ಕೊಟ್ಟಾಗ ನೀವು ಮಾಡಲಿಲ್ಲ, ನನಗೆ ಅವಕಾಶ ಕೊಟ್ಟಿದ್ದಾರೆ ಜನ. ಇವತ್ತು ನಾವು ಇವತ್ತು ಜನರ ಪರವಾಗಿ ನಾನು ಪ್ರಾಮಾಣಿಕವಾಗಿ ಇವತ್ತು ಎಲ್ಲ ಜನರ ಒಳ್ಳೇದಕ್ಕೋಸ್ಕರ ಇವತ್ತು ಮಂತ್ರಿಯಾಗಿ ನನ್ನ ಮೇಲೆ ಎಷ್ಟೇ ಒತ್ತಡ, ಬೇರೆ ಬೇರೆ ಕಡೆ ಹೋಗಬೇಕು, ಎಷ್ಟೇ ನಾನು ಕಾರ್ಯ ಒತ್ತಡ ಇದ್ರೂ ಕೂಡ ಕ್ಷೇತ್ರದಲ್ಲಿ ಆಗಬೇಕಾಗಿರ್ತಕ್ಕಂಥ ಕೆಲಸಗಳನ್ನು ಒಂದು ಕೂಡ ಚಾಚು ತಪ್ಪದೆ ಅದನ್ನು ಮಾಡುವಂಥದ್ದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಸಾಧನೆ ಮಾಡಿ ನಮ್ಮ ಮುಂದೆ ಕಾಮಗಾರಿಗಳು ಇವತ್ತು ಆಗ್ತಾ ಇರ್ತಕ್ಕಂಥದ್ದನ್ನು ನೋಡಿ ಇವತ್ತು ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಇಷ್ಟು ಕೋಟ್ಯಾಂತರ ರೂಪಾಯಿ ಇವತ್ತು ಕೆರೆಗಳಿಗೆ ನೀರು ತುಂಬಿಸುವಂಥದ್ದು ಇರ್ಬೋದು. ನಾನು ಸೋತಿದ್ದಾಗೂ ಕೂಡ KC valley ನಮ್ಮ ನೀರು ನಮ್ಮ ತಾಲೂಕಿಗೆ ಬರೋಂಗ್ ಮಾಡಿದೆ. ಹೇಳ್ಬಿಡ್ಲಿ ನೋಡೋಣ ನಿಮ್ಮ ಪಾತ್ರ ಏನಿದೆ ಅಂತ. 50 ಕೆರೆ ಮತ್ತೆ ಎರಡನೇ ಹಂತದಲ್ಲಿ KC ವ್ಯಾಲಿಯಲ್ಲಿ, ಅದು ಕೂಡ ಕೃಷ್ಣ ಬೈರೇಗೌಡರ ಸಹಕಾರದೊಂದಿಗೆ ನಾವು ಮಾಡಿರ್ತಕ್ಕಂಥದ್ದು. ಈಗ HN valley ಮೂರನೇ ಹಂತ, ಶಿಡ್ಲಘಟ್ಟ ಮತ್ತು ಚಿಂತಾಮಣಿ, ಶಿಡ್ಲಘಟ್ಟದಲ್ಲಿ 48 ಕೆರೆ, ಚಿಂತಾಮಣಿ 119 ಕೆರೆ, 237 ಕೋಟಿ ಇದು ಸದ್ಯದಲ್ಲೇ ಟೆಂಡರ್ ಆಗ್ತಾ ಇದೆ. ನಿನ್ನೆ ನಮ್ಮ ಸಣ್ಣ ನೀರಾವರಿ ಸಚಿವರು ನನಗೆ ಮಾತು.
Vibrant interior designs, Srushti enterprises, ಈರುಳ್ಳಿ ಬಜಾರ್, ಚೇಳೂರು ರಸ್ತೆಯಿಂದ ಎಡಭಾಗಕ್ಕೆ ಹೋಗುವ ಬಂಬೂ ಬಜಾರ್ ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿವಿಸಿ ಶೀಟ್ಗಳನ್ನು ಗೋಡೆಗೆ ಮತ್ತು ಮೇಲ್ಚಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು 50ಕ್ಕೂ ಹೆಚ್ಚು ಹೊಸ ವಿನ್ಯಾಸದೊಂದಿಗೆ ಅಳವಡಿಸಿ ಕೊಡಲಾಗುವುದು. ಯುಪಿವಿಸಿ ಮತ್ತು ಸಾಫಿಟ್ ಪಾಲಿ ವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗುತ್ತವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗುತ್ತವೆ ಮತ್ತು ಫಿಟ್ಟಿಂಗ್ ಮಾಡುವ ಕೆಲಸಗಾರರು ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಸಂಪರ್ಕಿಸಿ 9845388724 ಮತ್ತು 8197627672.